ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಬೆಳಗ್ಗೆಯಿಂದನೇ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ಹಬ್ಬ ಇತ್ತಲ್ವ, ಅವತ್ತೇ ನಮಗೆ Google AdSense pin ಬಂತು. ಹಾಗಾಗಿ ನಿಮ್ಮ ಜೊತೆಗೂ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಇದು ಚಾನಲ್ ಮಾನಿಟೈಸೇಷನ್ ಆಗಿ $10 ಕಂಪ್ಲೀಟ್ ಆದಮೇಲೆ, ಅಡ್ರೆಸ್ ವೆರಿಫೈ ಮಾಡಿದ್ದಾದಮೇಲೆ Google AdSense pin ಬರುತ್ತೆ. ಎಷ್ಟೇ ವ್ಯೂಸ್ ಬಂದ್ರೂ, ಎಷ್ಟೇ ಸಬ್ಸ್ಕ್ರೈಬರ್ಸ್ ಆದ್ರೂ ನಮಗೆ ಯೂಟ್ಯೂಬ್ ಕಡೆಯಿಂದ ಅಮೌಂಟ್ ಬರಬೇಕಂದ್ರೆ ಈ ಪಿನ್ ಡೆಫಿನೆಟ್ಲಿ ಬರಬೇಕು. ಬಂದರೆ ಮಾತ್ರ ಅಮೌಂಟ್ ನಮ್ಮ ಕೈಗೆ ಸಿಗೋದು, ಹಾಗೆ ಬ್ಯಾಂಕ್ ಅಕೌಂಟಿಗೂ ಜಮಾ ಆಗೋದು. ಹಾಗಾಗಿ ಇವತ್ತು Google AdSense pin ಬಂದೈತಿ. ನಾನು ಆಲ್ರೆಡಿ ಒಂದು 1 ಇಯರೇ ಆಯಿತು ಅಕ್ಕಂದು Google AdSense pin ಬಂದು. ಅವಾಗೂ ಒಂದು ವೀಡಿಯೋ ಮಾಡಿದ್ದೆ. ನಾನು ಅಲ್ಲಿಂದ ವೀಡಿಯೋನ ಕಂಟಿನ್ಯೂಸ್ ಆಗಿ ಮಾಡಿರಲಿಲ್ಲ. ಒಂದು ಡಿಲಿವರಿ ಆದಮೇಲೆ ಒಂದು 5 ತಿಂಗಳಾದ್ರೂ ವೀಡಿಯೋ ಕನ್ಸಿಸ್ಟೆನ್ಸಿ ತುಂಬಾ ಕಡಿಮೆ ಆಗಿಬಿಟ್ಟಿತ್ತು. ಅದಾದಮೇಲೆ ಮತ್ತೆ ಒಂದು ಸ್ವಲ್ಪ ವೀಡಿಯೋನ ಮಾಡಿ ನೆಕ್ಸ್ಟು $10 ಕಂಪ್ಲೀಟ್ ಆದಮೇಲೆ Google AdSense pin ಬಂದೈತಿ. ತುಂಬಾ ಖುಷಿ ಆಗುತ್ತಾ. ಚಾನಲ್ ಮಾನಿಟೈಸೇಷನ್ ಆಗಿ ಅಮೌಂಟ್ ಬರೋದಕ್ಕೆ ಸ್ಟಾರ್ಟ್ ಆಗೈತಿ. ಇದನ್ನು ಇವಾಗ ಅಡ್ರೆಸ್ ಎಲ್ಲ ಹಾಕಿದ್ದಾದಮೇಲೆ Google AdSense pin ಮನೆಗೆ ಬಂದು ಪೋಸ್ಟ್ ಮ್ಯಾನು ತಲುಪಿಸಿದ್ರು. ನೋಡ್ತಿರ್ಬೋದು, ನಿನ್ನೆ ಹಬ್ಬ ಇತ್ತಲ್ವ, ದೊಡ್ಡ ಮಾಮರ ಕೈಲಿ ಕೊಟ್ಟಿದ್ರು, ಅವ್ರು ತೊಗೊಂಬಂದು ಕೊಟ್ಟರು. ಮನೇಲಿ ರಿಲೇಷನ್ಸು ತುಂಬ ಜನ ಇದ್ದರು, ನೋಡಿದರು, ತುಂಬಾ ಖುಷಿ ಆಯಿತು. ಇನ್ಮೇಲೆ ರೆಗ್ಯುಲರ್ ಆಗಿ ವಿಡಿಯೋನ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡ್ತೀನಿ. ನನಗೆ ಹುಡುಗರು ಇರೋ ಸಂಬಂಧ ಮತ್ತು ಆಲ್ರೆಡಿ ತುಂಬ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ನಮ್ಮ ಮನೆ ಬಜಾರ್ದಲ್ಲೇ ಇರೋದ್ರಿಂದ ತುಂಬಾ ಸೌಂಡ್ ಇರ್ತಾನೆ ಇರುತ್ತೆ. ಹಾಗಾಗಿ ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡ್ರು ಸಹ ನನಗೆ ವಾಯ್ಸ್ ಓವರ್ ಕೊಟ್ಟು ಕರೆಕ್ಟಾಗಿ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಮುಂಚೆ ಆದರೆ ಹರ್ಷ ಒಬ್ಬನೇ ಇದ್ನಲ್ವ, ಹೆಂಗೋ ಮ್ಯಾನೇಜ್ ಮಾಡಿಕೊಂಡು ರೆಗ್ಯುಲರ್ ಆಗಿ ವಿಡಿಯೋ ಹಾಕ್ತಿದ್ನಲ್ವ, ಹಾಗಾಗಿ ಬೇಗನೆ ಮಾನಿಟೈಸೇಷನ್ ಆಯಿತು. ಹಾಗೆ ವಾಚ್ ಅವರ್ ಕೂಡ ಕಂಪ್ಲೀಟ್ ಆಯಿತು. ನನ್ನ ಚಾನಲಲ್ಲಿ ವಾಚ್ ಅವರ್ ತುಂಬ ಬೇಗನೆ ಕಂಪ್ಲೀಟ್ ಆಗಿಬಿಡ್ತು. ಸಬ್ಸ್ಕ್ರೈಬರ್ ಸ್ವಲ್ಪ ಗೇನ್ ಆಗೋದಕ್ಕೆ ಟೈಮ್ ತೊಗೊಂತು. ಹಾಗಾಗಿ ಆ ಟೈಮಲ್ಲಿ ವಿಡಿಯೋ ಮಾಡ್ಕೊಂಡು ಇಟ್ಕೊಂಡು ಹರ್ಷ ಒಬ್ಬನೇ ಇದ್ನಲ್ವ, ಹೆಂಗಾದ್ರೂ ಆಗಲಿ ಅಂತೇಳಿ ತಂಗಿ ಆಯಿತು ನಾನಾಯಿತು ಅವ್ರನ್ನ ಮ್ಯಾನೇಜ್ ಮಾಡಿಕೊಂಡು ವೀಡಿಯೋನ ಆ ಟೈಮಲ್ಲಿ ರೆಗ್ಯುಲರಾಗಿ ಅಪ್ಲೋಡ್ ಮಾಡ್ತಿದ್ನಲ್ವ, ಹಾಗಾಗಿ ಸ್ಟಾರ್ಟಿಂಗಲ್ಲಿ ತುಂಬ ಬೇಗನೆ ವಾಚ್ ಅವರು ಸಬ್ಸ್ಕ್ರೈಬರ್ಸು ಕಂಪ್ಲೀಟ್ ಆಯಿತು. ಬಟ್ ಆಫ್ಟರ್ ಡಿಲಿವರಿ ಅಂದರೆ ನನಗೆ ರಾಯು ಏನು ಹುಟ್ಟಿದ್ನಲ್ವ, ಅದಾದ ನಂತರ ಸ್ವಲ್ಪ ಗಗನೂ ಚಿಕ್ಕವನಿರೋದ್ರಿಂದ ಹಾಗೆ ರಾಯುನೂ ಚಿಕ್ಕವನಿರೋದ್ರಿಂದ ಅವರಿಬ್ಬರನ್ನ ಇಟ್ಕೊಂಡು ನನಗೆ ವೀಡಿಯೋನ ಕರೆಕ್ಟಾಗಿ ಮಾಡೋಕ್ಕಾಗ್ತಿಲ್ಲ. ಅಕ್ಕ ಬೇರೆ ಇವಾಗ ಬೇರೆ ಕಡೆ ಡ್ಯೂಟಿಗೆ ಹೋಗ್ತಾರಲ್ವ, ಹಂಗಾಗಿ ಗಗನನ್ನು ಮನೇಲೇ ಬಿಟ್ಟು ಹೋಗ್ತಾರೆ. ಹಾಗಾಗಿ ಅವರಿಬ್ಬರನ್ನ ಇಟ್ಕೊಂಡು ವೀಡಿಯೋನ ಕರೆಕ್ಟಾಗಿ ಮಾಡೋಕ್ಕಾಗ್ತಿಲ್ಲ. ಸ್ವಲ್ಪ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಅವ್ರನ್ನ ನೋಡಿಕೊಂಡು ಸ್ವಲ್ಪ ಪಾರ್ಲರಲ್ಲಿ ಕಸ್ಟಮರ್ನ ಅಟೆಂಡ್ ಮಾಡೋದಕ್ಕೇ ಟೈಮ್ ಸಾಕಾಗ್ಬಿಡುತ್ತೆ. ಹಾಗಾಗಿ ಇನ್ನು ಮುಂದೆ ಅಟ್ಲೀಸ್ಟ್ ಒಂದು 10 to 12 minutes ವೀಡಿಯೋನಾದರೂ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಮಾಡ್ತೀನಿ, ನೋಡೋಣ ಏನಾಗುತ್ತೆ ಅಂತೇಳಿ. ನೋಡಿ, ಇವಾಗ Google AdSense pin ಅಂತೂ ನನ್ನ ಕೈಗೆ ಬಂದೈತಿ, ತುಂಬಾ ಖುಷಿ ಆಗುತ್ತಾ. ಇದಕ್ಕೆಲ್ಲ ನೀವೇ ಕಾರಣ. ನಿಮ್ಮ ಸಪೋರ್ಟ್ ಇಲ್ಲದೇ ಯೂಟ್ಯೂಬಲ್ಲಿ ಯಾವುದೇ ಯೂಟ್ಯೂಬರ್ಸ್ ಆಗಲಿ ಬೆಳೆಯೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇದೆಲ್ಲ ನಿಮ್ಮ ಸಪೋರ್ಟು, ನಿಮ್ಮ ಪ್ರೀತಿ. ನೋಡ್ತಿರ್ಬೋದು, ಕೈಲಿ ಬಂದು ಸೇರೈತಿ. ಇದನ್ನು ಆಲ್ರೆಡಿ ಕೊಡಬೇಕಾದ್ರೇ ಓಪನ್ ಮಾಡಿಬಿಟ್ಟಿದ್ರು ನೋಡಿ. ಇಲ್ಲಿ ಆಮೇಲೆ ಇಲ್ಲಿಂದ ಮಾತ್ರ ನಾನು ಓಪನ್ ಮಾಡಿದ್ದೀನಿ. ಬಟ್ ಈ ಥರ ನಾನು ವಿಡಿಯೋ ಮಾಡಿನೇ ಓಪನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಈ ಥರ ಓಪನ್ ಮಾಡಿ ಮೇ ಬಿ ಇದು ಶೀಟ್ ಥರ ಐತಲ್ವ, ಹಾಗಾಗಿ ಮೇ ಬಿ ನೋಡಿರ್ಬೋದು ಏನೈತಿ ಅಂತೇಳಿ ಈ ಥರ ಹರಿದ್ಬಿಟ್ಟಾರ. ಹಾಗಾಗಿ ಮಾಮರ್ ತಂದು ತೋರಿಸಿದ್ರಲ್ವ, ಅವಾಗಲೇ ಕೇಳಿದೆ, ಮಾಮರನ್ನ ಕೇಳಿದೆ ನೀವು ಇದನ್ನು ಮಾಡಿದ್ರ ಅಂತೇಳಿ. ಅವ್ರು ಇಲ್ಲ, ಕೊಡಬೇಕಾದ್ರೇ ಹಿಂಗೆ ಇತ್ತು ಅಂತ ಹೇಳಿದರು. ನೋಡಿರಿ, ಈ ಥರ ಹರಿದ್ಬಿಟ್ಟಾರ. ಒಳಗಡೆ ಈ ಕಡೆ ಮಾತ್ರ ಓಪನ್ ಐತಿ, ಇದನ್ನು ಮಾತ್ರ ಓಪನ್ ಮಾಡಿ ನಿಮಗೆ ತೋರಿಸ್ತೀನಿ. ಮೇ ಬಿ ಈ ಥರ ತುಂಬ ಕಡಿಮೆ ಅಲ್ವಾ, ಅಂದರೆ ಯೂಟ್ಯೂಬ್ ಮಾಡೋರ್ಗೆ ಅಷ್ಟೇ ಬರೋದು ಈ ಥರ Google AdSense pin. ಹಂಗಾಗಿ ಅವ್ರಿಗೆ ಡೌಟ್ ಬಂದಿರ್ಬೋದು, ಒಳಗಡೆ ಏನಿದೆ ಅಂತೇಳಿ ಅವರು ಮೇ ಬಿ ನೋಡಿರ್ಬೋದು, ಹಾಗಾಗಿ ಓಪನ್ ಆಗಿದೆ. ಮತ್ತು ಈ ಕಡೆ ನೋಡಿ, ಈ ಥರ ಇರುತ್ತೆ. ನಾನು ಫ್ರಂಟ್ ವಿಡಿಯೋ ಮಾಡ್ತಾ ಇದ್ದೀನಿ, ಹಾಗಾಗಿ ಸ್ವಲ್ಪ ಉಲ್ಟಾ ಕಾಣಿಸ್ತಿರ್ಬೋದು. ಇಲ್ಲಿ ಒಂದು 6 ಡಿಜಿಟ್ ಪಿನ್ ಕೊಟ್ಟಿರ್ತಾರೆ. ಇದೇ ನಮಗೆ ಮೇನ್ ಆಗಿ ಬೇಕಾಗಿರೋದು. ನೋಡಿ, ಈ ಥರ ತುಂಬಾ ಖುಷಿ ಆಗುತ್ತಾ. ಇನ್ನೂ ಪೇಮೆಂಟ್ ತೊಗೋಬೇಕಾದ್ರೆ ಇನ್ನೂ ಜಾಸ್ತಿ ವಿಡಿಯೋ ಮಾಡಬೇಕು, ಹಾಗೆ ಟೈಮ್ ಕೂಡ ಜಾಸ್ತಿನೇ ಹಿಡಿಯುತ್ತಾ. ಅದು ಯೂಟ್ಯೂಬರ್ಸ್ ಮಾತ್ರ ಗೊತ್ತು, $10 ಕಂಪ್ಲೀಟ್ ಆಗೋದಕ್ಕೂ ಕೆಲವೊಬ್ರದ್ದು ಲಕ್ ಅಂತಲೇ ಹೇಳ್ಬೋದು, ತುಂಬ ಬೇಗನೆ ಮಾನಿಟೈಸೇಷನ್ ಆಗ್ಬೋದು. ಆಮೇಲೆ Google AdSense pin ಹಾಗೆ ಅಮೌಂಟು ಬೇಗ ಬೇಗನೆ ಬಂದ್ಬಿಡುತ್ತಾ. ಅದು ವಿಡಿಯೋ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತಾ, ಹಾಗೆ ಅವರು ಕೊಡೋ ಕಂಟೆಂಟ್ ಮೇಲೂ ಡಿಪೆಂಡ್ ಆಗುತ್ತಾ. ನಾನು ಸ್ಟಾರ್ಟಿಂಗಿಂದ ಚೆನ್ನಾಗಿ ರೆಗ್ಯುಲರ್ ಆಗಿ ವಿಡಿಯೋ ಮಾಡ್ತಿದ್ನಲ್ವ, ಆ ಥರ ನಾನು ಮಾಡ್ಕೊತ ಬಂದಿದ್ದರೆ ಇಷ್ಟೊತ್ತಿಗೆ ಆಲ್ರೆಡಿ ಪೇಮೆಂಟು ನನ್ನ ಕೈಗೆ ಸೇರಿರೋದು. ಬಟ್ ನನಗೇನು ಬೇಜಾರಿಲ್ಲ, ಯಾಕಂದರೆ ನಾನು ವೀಡಿಯೋನೂ ಅಪ್ಲೋಡ್ ಮಾಡಿಲ್ಲ, ಹಾಗೆ ಹುಡುಗರ ಸಂಬಂಧ ನನಗೆ ಅಷ್ಟೊಂದು ಜಾಸ್ತಿ ವೀಡಿಯೋನೂ ಮಾಡೋಕ್ಕಾಗ್ತಿಲ್ಲ. ಇನ್ನು ಮುಂದೆ ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡಿಕೊಂಡು ವೀಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಅಟ್ಲೀಸ್ಟ್ Google AdSense pin ಬಂತಲ್ವ, ತುಂಬಾ ಖುಷಿ ಆಯಿತು. ಅದನ್ನೇ ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಈ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೆ. ಹಾಗೆ ತೋರಿಸಿದ್ದು ಆಯಿತು ನಿಮ್ಗೆ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ಚಾನಲನ್ನು ರೆಗ್ಯುಲರ್ ಆಗಿ ನೋಡ್ತಾ ಇದ್ದೀರಾ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಿದ್ದೀರಾ, ಎಲ್ರಿಗೂ ಕೂಡ ತುಂಬ ತುಂಬ ಧನ್ಯವಾದಗಳು. ನಂದು ಚಾನಲ್ ಮನಿಟೈಸೇಷನ್ ಆಗಿ ಇಲ್ಲಿವರೆಗೂ ತಲುಪಿದೆ. ಇನ್ನೂ ಅಮೌಂಟ್ ಬರುತ್ತೆ, ಬಂದೇ ಬರುತ್ತೆ ಯಾವಾಗಾದರೂ ಆಗಲಿ. ಫಸ್ಟ್ ಪೇಮೆಂಟ್ ತೊಗೊಂಡಿದ್ದಾದಮೇಲೆ ಅದನ್ನು ಸಹ ನಿಮ್ಮ ಜೊತೆಗೆ ವಿಡಿಯೋ ಮೂಲಕ ಶೇರ್ ಮಾಡ್ಕೋತೀನಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.